ಮನೆಗೆ ಯಾರಾದರೂ ಬರ್ತಾರಂದರೆ ಮೊದಲು ಬೇಯುವುದೇ ಚಿಕನ್ ಸುಕ್ಕ. ನಮ್ಮ ಮಂಗಳೂರಿನ ಫೇಮಸ್ ಅಂತಲೇ ಹೇಳ್ಬೋದು. ನಮ್ಮ ಮಂಗಳೂರಿನ ವಿಶೇಷನೇ ಚಿಕನ್ ಸುಕ್ಕ. ಅದರಲ್ಲೂ ಟೈಸನ್ ಚಿಕನ್ ಸುಕ್ಕ. ಬಾಯ್ಲರ್ ಅಂದರೆ ಮೆದುಕೋಳಿ, ಟೈಸನ್ ಕೋಳಿ ಅಂದರೆ ಸ್ವಲ್ಪ ಗಟ್ಟಿ ಕೋಳಿ. ಟೈಸನ್ ಸುಕ್ಕ ಅಂತೂ ತುಂಬಾ ಸೂಪರ್ ಆಗ್ತದೆ ಈ ರೀತಿ ಮಾಡಿದರೆ. ಇವತ್ತು ನಾನು ಟೈಸನ್ ಸುಕ್ಕ ಮಾಡ್ತಾ ಇದ್ದೇನೆ ನೋಡಿ. ಒಂದು 2-2.5 kg ಅಷ್ಟು ಇಲ್ಲಿ ಟೈಸನ್ ಕೋಳಿ ಇದೆ. ಅದನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು, ತುಂಬ ಪೀಸ್ ದೊಡ್ಡ ದೊಡ್ಡದುಂಟು. ಆನಂತರ ಇದನ್ನು ಚೆನ್ನಾಗಿ ತೊಳೆದು ನೀರು ಇಳಿಲಿಕ್ಕೆ ಇಡಬೇಕು. ಈ ಚಿಕನಿನ ನೀರೆಲ್ಲ ಇಳಿದೋಗ್ಬೇಕು. ನಂತರ ನಾನಿಲ್ಲಿ ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ. ನಂತರ ಒಂದು ಪಾತ್ರೆ ತಗೊಂಡು ಚಿಕನನ್ನು ಹಿಂಡಿ ಚಿಕನಿನ ಮಾಂಸವನ್ನು ಒಂದು ಪಾತ್ರೆಗೆ ಹಾಕಿ ಅದು ಸ್ವಲ್ಪ ಅರಶಿನ, ಹಾಗೆಯೇ ಸ್ವಲ್ಪ ಕರಿಬೇವು, ಒಂದು ಚಿಕನಿನ ಪ್ರಮಾಣ ನೋಡಿಕೊಂಡು ಈರುಳ್ಳಿ, ಅನಂತರ ಉಪ್ಪು ಇಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಿಂಡಿ ಹಿಂಡಿ ಮಿಕ್ಸ್ ಮಾಡಬೇಕು. ಹಾಗೆಯೇ ಇಲ್ಲಿ ಲೆಮನ್ ಜ್ಯೂಸ್ ಕೂಡ ಸೇರಿಸಿದ್ದೇನೆ. 1 kgಗೆ ಒಂದು ಲೆಮನ್ ಜ್ಯೂಸು ಹಾಕ್ಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಎಲ್ಲ ಮಾಡಿದ ನಂತರ ಇದನ್ನು ಗ್ಯಾಸಲ್ಲಿ ಬೇಯಲಿಕ್ಕೆ ಇಡೋದು. ನೀರೆಲ್ಲ ಏನು ಸೇರಿಸಲಿಕ್ಕಿಲ್ಲ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಫಸ್ಟಿಗೆ, ಆನಂತರ ಸ್ವಲ್ಪ ಹೊತ್ತಾದ ನಂತರ ಲೋ ಫ್ಲೇಮಿಗೆ ಹಾಕಿ ಇದನ್ನು ಬೇಯಲಿಕ್ಕೆ ಬಿಡಬೇಕು. ನಂತರ ಇದಕ್ಕೆ ಮಸಾಲೆ ರೆಡಿ ಮಾಡಲಿಕ್ಕೆ ಮಸಾಲೆಗೆ ಇಲ್ಲಿ ಖಾರಕ್ಕನುಸಾರವಾಗಿ ಮೆಣಸು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಫ್ರೈ ಮಾಡಬೇಕು. ತುಂಬ ಕಪ್ಪಾಗುವಷ್ಟು ಫ್ರೈ ಆಗ್ಬೋದು. ಹಾಗೇನೊಂದು ಅರ್ಧ ಚಮಚದಷ್ಟು ಕಾಳು ಮೆಣಸು, ಒಂದು ಸ್ವಲ್ಪ ಮೆಂತೆಕಾಳು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇಷ್ಟು ಫ್ರೈ ಆದ ನಂತರ ಇಲ್ಲಿ ಒಂದು KGಗೊಂದು 4 ಸ್ಪೂನ್ ಆದರೂ ಕೊತ್ತಂಬರಿ ಬೇಕು. ಅದರ ಪ್ರಕಾರ ಕೊತ್ತಂಬರಿ ಹಾಕಿದರೆ ಆಯಿತು. ಕೊತ್ತಂಬರಿ ಹಾಕಿ ಸ್ವಲ್ಪ ಮಿಕ್ಸ್ ಕೊಟ್ಟು, ಕೊತ್ತಂಬರಿ ಜಾಸ್ತಿ ಇದು ಫ್ರೈ ಆಗಬಾರ್ದು. ಆನಂತರ ಇದನ್ನು ತೆಗೆದು ಸೈಡಿಗೆ ಇಡಬೇಕು. ನೆಕ್ಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕಿ, ಹಾಗೆಯೇ ಸ್ವಲ್ಪ ಕರಿಬೇವು ಹಾಕಿ ಇದನ್ನು ಸ್ವಲ್ಪ ಒಳ್ಳೆ ಬಾಡಿಸಿ, ಆನಂತರ ಇಲ್ಲಿ ತುರಿದಿಟ್ಟಂಥ ತೆಂಗಿನ ತುರಿ, ಒಂದು KGಗೊಂದು ಅರ್ಧ ಹೋಳಷ್ಟು ತೆಂಗಿನ ತುರಿ ಸಾಕಾಗ್ತದೆ. ತೆಂಗಿನ ತುರಿ ಕೂಡ ಸೇರಿಸಿಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಎಷ್ಟು ಫ್ರೈ ಮಾಡ್ತೇವೆ ಅಷ್ಟು ರುಚಿಯಾಗಿ, ಅಷ್ಟು ಸುಕ್ಕವಾಗಿ ಬರ್ತದೆ. ಆನಂತರ ಇಲ್ಲಿ ತಣ್ಣಗಾದ ಮಸಾಲೆ ಮಿಕ್ಸಿಗೆ ಹಾಕ್ಕೊಂಡು ನೀರು ಹಾಕದೆ ಈ ರೀತಿ ಪುಡಿ ಮಾಡಬೇಕು. ನೀರು ಹಾಕದೇ ಪುಡಿ ಮಾಡಿದರೆ ಒಳ್ಳೆಯದು, ತುಂಬ ಪರಿಮಳ ಇರ್ತದೆ. ಆನಂತರ ರುಚಿಗನುಸಾರವಾಗಿ ಹುಳಿ, ಸ್ವಲ್ಪ ನೀರು ಹಾಕ್ಕೊಂಡಿದ್ದನ್ನು ಮತ್ತೆ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಈ ಮಸಾಲೆ ಗ್ರೈಂಡ್ ಆಗುವಾಗ ಇಲ್ಲಿ ಚಿಕನ್ ಸಾಧಾರಣ ನೀರು ಬಿಟ್ಟಿರ್ತದೆ. ನೀರು ಬಿಟ್ಟು ಸ್ವಲ್ಪ ಬೇಯ್ತಾ ಬಂದಿರ್ತದೆ. ಕಂಪ್ಲೀಟ್ ಬೇಯುವಾಗ ನೀರು ಫುಲ್ ಡ್ರೈ ಆಗ್ತದೆ. ಈ ನೀರಿರುವ ಸಮಯದಲ್ಲೇ ಈ ಮೆಣಸಿನ ಮಸಾಲೆಯನ್ನು ಮಾಡಿಟ್ಟಿದೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು, ಈಗ ತುಂಬ ನೀರಿದ್ರೆ ಓಪನ್ ಇಟ್ಟಿದ್ದನ್ನು ಕುದಿಲಿಕ್ಕೆ ಬಿಡಬೇಕು. ಸ್ವಲ್ಪ ನೀರು ಅಂತಾದರೆ ಅದನ್ನು ಲೋ ಫ್ಲೇಮಲ್ಲೇ ಅಥವಾ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಕುದಿಲಿಕ್ಕೆ ಬಿಟ್ಟರೆ ಆಯಿತು. ನೋಡಿ, ಇಷ್ಟು ನೀರಿದೆ. ಈ ಚಿಕನ್ ಬಿಟ್ಟ ನೀರೆಲ್ಲ ಡ್ರೈ ಆದ ನಂತರ ಅದು ಬೆಂದಿದೆ ಅಂತ ಅರ್ಥ. ಆನಂತರ ಅದೇ ಮಿಕ್ಸಿ ಜಾರಿಗೆ ಒಂದು 7-8 ಬೆಳ್ಳುಳ್ಳಿ, ಹಾಗೆಯೇ 1 ಸ್ಪೂನಷ್ಟು ಹಸಿ ಜೀರಿಗೆ ಹಾಕ್ಕೊಂಡು ಅದನ್ನು ಒಂದು ಪಲ್ಸ್ ಮಾಡಿ, ಆನಂತರ ಇಲ್ಲಿ ತೆಂಗಿನ ಫ್ರೈ ಮಾಡಿ ಇಟ್ಟಿದ್ದೇವೆ ತೆಂಗಿನಕಾಯಿ, ಅದನ್ನು ಸೇರಿಸಿ ಒಂದು ಪಲ್ಸ್ ಮಾಡಿದರೆ ಆಯಿತು. ಅಷ್ಟಾಗುವಾಗ ಇಲ್ಲಿ ಚಿಕನ್ ನೀರೆಲ್ಲ ಎಳ್ಕೊಂಡು ಸಾಧಾರಣ ಡ್ರೈ ಆಗ್ತಾ ಬಂದಿರ್ತದೆ. ಇಷ್ಟು ಡ್ರೈ ಆಗುವಾಗ ಈ ನಾವು ಗ್ರೈಂಡ್ ಮಾಡಿಟ್ಟ ತೆಂಗಿನ ತುರಿಯನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಕೊಡ್ತಾ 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 ಓಪನ್ ಇಟ್ಟು ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ ಇದನ್ನು ಸುಕ್ಕ ಡ್ರೈ ಬರುವಷ್ಟು ಇದನ್ನು ಮಿಕ್ಸ್ ಮಾಡ್ತಾ ಕುದಿಸಿದರೆ ಆಯಿತು. ಆನಂತರ ಕೊನೆಗೆ ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕಿ, ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿ ಒಂದು ಮಿಕ್ಸ್ ಕೊಟ್ಟರೆ ಸೂಪರಾದ ಚಿಕನ್ ಸುಕ್ಕ ರೆಡಿ. ಇದರಲ್ಲಿ ನನ್ನ ಮೆಥಡ್ ಇದೆ, ಹಾಗೆ ನನ್ನ ಅಜ್ಜಿಯ ಮೆಥಡ್ ಇದೆ. ಮೊದಲಿಗೆ ಒಗ್ಗರಣೆಲ್ಲ ಹಾಕದೆ ಈರುಳ್ಳಿ ಕರಿಬೇವೆಲ್ಲ ಹಾಕಿ ಬೇಯಲಿಕ್ಕೆ ಇಡುವುದು, ಅದು ಅಜ್ಜಿಯ ಮೆಥಡ್. ಆ ನಂತರ ಇದಕ್ಕೆ ತುಪ್ಪ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಕೊನೆಗೆ ಮಿಕ್ಸ್ ಮಾಡಿ ಕುದಿಸ್ತೇನಲ್ಲ, ಇದು ನನ್ನ ಸ್ವಲ್ಪ ಸ್ಪೆಷಲ್. ಈ ರೀತಿ ಮಾಡಿದರೆ ಚಿಕನ್ ಸುಕ್ಕ ತುಂಬಾ ಸಖತ್ತಾಗಿ ಬರ್ತದೆ. ಒಮ್ಮೆ ಇದೇ ರೀತಿ ಟ್ರೈ ಮಾಡಿ, ನಿಮ್ಮನೆಗೂ ಯಾರಾದರೂ ಗೆಸ್ಟ್ ಬರ್ತಾರಂತ ಇದ್ದರೆ ಈ ಸುಕ್ಕವನ್ನೇ ಟ್ರೈ ಮಾಡಿ, ಎಲ್ಲರೂ ನಿಮ್ಮನ್ನು ಹೊಗಳದಂತೂ ಗ್ಯಾರಂಟಿ. ಅಷ್ಟೊಂದು ಸೂಪರಾದ ಸುಕ್ಕ, ಚಿಕನ್ ಸುಕ್ಕ, ಟೈಸನ್ ಚಿಕನ್ ಸುಕ್ಕ ರೆಡಿ ಆಗ್ತದೆ.